ಮಾಡು ಎನ್ನ ಗುರುವೇ ಶಾಂತಿಯ ಚಿಲುಮೆ, ನೀಡು ನಿನ್ನ ಪ್ರಭುವೇ ಶಿಲುಬೆಯ ಸಹನೆ. ಮಾಡು ಎನ್ನ ಗುರುವೇ ಶಾಂತಿಯ ಚಿಲುಮೆ, ನೀಡು ನಿನ್ನ ಪ್ರಭುವೇ ಶಿಲುಬೆಯ ಸಹನೆ. ಮಾಡು ಎನ್ನ ಗುರುವೇ. ದ್ವೇಷದ ಮನಗಳಲ್ಲಿ ಪ್ರೀತಿಯ ಅರಳಿಸಲು
ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ. ಪ್ರಭು ಕ್ರಿಸ್ತರು ನಿಮ್ಮೊಡನೆ ಇರಲಿ. ಪ್ರಭು ಕ್ರಿಸ್ತರೇ, ನೀವು 3 ದಿನಗಳವರೆಗೆ ಸಮಾಧಿಯಲ್ಲಿರಲು ಚಿತ್ತರಾದಿರಿ. ಹೀಗೆ ನಿಮ್ಮಲ್ಲಿ ವಿಶ್ವಾಸವುಳ್ಳವರ ಸಮಾಧಿಗಳನ್ನು ಪವಿತ್ರೀಕರಿಸಿದಿರಿ. ಅವರ ಶರೀರಗಳು ಈಗ ಸಮಾಧಿ ಮಾಡಲ್ಪಟ್ಟರೂ ಅವರು ನಿಮ್ಮಂತೆಯೇ ಪುನರ್ಜೀವ ಪಡೆಯುವರೆಂದು ಅರಿತಿದ್ದಾರೆ. ಪುನರುತ್ಥಾನ ಹಾಗೂ ಜೀವವಾಗಿರುವ ನೀವು ಈ ಶರೀರವನ್ನು ಮಹಿಮೆಪಡಿಸುವ ದಿನದವರೆಗೂ ಈ ಸಮಾಧಿಯಲ್ಲಿ ಇದ್ದು ವಿಶ್ರಮಿಸಿರಿ. ಆನಂತರ ಈ ನಮ್ಮ ಸಹೋದರ ಯಾಜಕ ಅಂತೋನಿ ಪೀಟರ್ ನಿಮ್ಮ ಸಾನ್ನಿಧ್ಯದ ಪ್ರಭೆಯಲ್ಲಿ ಜೀವಿಸಲಿ, ಯುಗ ಯುಗಾಂತರಕ್ಕೂ ಜೀವಿಸಿ ಆಳುವ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಸರ್ವಶಕ್ತ ದೇವರು ನಮ್ಮ ಸಹೋದರ ಯಾಜಕ ಅಂತೋನಿ ಪೀಟರ್ ತಮ್ಮ ಬಳಿಗೆ ಕರೆದುಕೊಂಡಿದ್ದಾರೆ. ಮಣ್ಣಿನಿಂದ ಉಂಟಾದ ಈ ಶರೀರವನ್ನು ಮಣ್ಣಿಗೆ ಹಿಂತಿರುಗಿಸಿದ್ದೇವೆ. ಮೃತರ ಮಧ್ಯೆಯಿಂದ ಪುನರುತ್ಥಾನರಾದವರಲ್ಲಿ ಯೇಸು ಕ್ರಿಸ್ತರೇ ಮೊದಲನೆಯವರು. ಒಂದು ದಿನ ನಮ್ಮ ನಶ್ವರ ಶರೀರಗಳನ್ನು ಪುನರುತ್ಥಾನಗೊಳಿಸಿ ಮಹಿಮೆ ಪಡಿಸುವರು. ಆಗ ನಮ್ಮ ಶರೀರಗಳು ಕ್ರಿಸ್ತರ ಮಹಿಮಾಭರಿತ ಶರೀರದ ರೂಪವನ್ನು ತಾಳುವವು. ಈ ನಮ್ಮ ಸಹೋದರ ಯಾಜಕ ಅಂತೋನಿ ಪೀಟರ್ ಅವರ ಕರ್ತರ ವಶಕ್ಕೆ ಒಪ್ಪಿಸೋಣ. ಅವರು ಇವರನ್ನು ತಮ್ಮ ಶಾಂತಿ ನಿವಾಸಕ್ಕೆ ಕೊಂಡೊಯ್ದು ಕೊನೆಯ ದಿನದಲ್ಲಿ ಪುನರುತ್ಥಾನಗೊಳಿಸಲಿ.
ಪ್ರಿಯರೇ, ನಾನೇ ಪುನರುತ್ಥಾನ, ನಾನೇ ಜೀವ. ನನ್ನನ್ನು ವಿಶ್ವಾಸಿಸುವವನು ಮೃತಪಟ್ಟಿದ್ದರೂ ಜೀವಿಸುವನು. ಜೀವಿಸಿ ನನ್ನನ್ನು ವಿಶ್ವಾಸಿಸುವವನು ಎಂದಿಗೂ ಮೃತಪಡನು ಎಂದು ಪ್ರಭು ಯೇಸು ಕ್ರಿಸ್ತರು ಹೇಳಿದ್ದಾರೆ. ಮೃತರಾದ ನಮ್ಮ ಸಹೋದರರಿಗಾಗಿ ಈಗ ಪ್ರಾರ್ಥಿಸೋಣ. ನಿಮ್ಮ ಮಿತ್ರ ಲಾಜರನು ಸತ್ತಾಗ ಕಣ್ಣೀರಿಟ್ಟ ಪ್ರಭುವೇ, ದುಃಖದಲ್ಲಿ ಮುಳುಗಿರುವ ನಮ್ಮನ್ನು ಸಂತೈಸಿರಿ. ಪ್ರಭುವೇ,
ನಮ್ಮ ಮೊರೆಯನ್ನು ಆಲಿಸಿರಿ.
ಮೃತರಾದವರಿಗೆ ಮರಳಿ ಜೀವವನ್ನು ಕೊಟ್ಟ ಪ್ರಭುವೇ, ನಮ್ಮ ಸಹೋದರನಿಗೂ ನಿತ್ಯ ಜೀವವನ್ನು ದಯಪಾಲಿಸಿರಿ.
ನಿತ್ಯ ಜ್ಯೋತಿಯು ಅವರ ಮೇಲೆ ಪ್ರಕಾಶಿಸಲಿ.
ಪಶ್ಚಾತ್ತಾಪ ಪಟ್ಟ ಒಳ್ಳೆಯ ಕಳ್ಳನಿಗೆ ಮೋಕ್ಷಾನಂದವನ್ನು ವಾಗ್ದಾನ ಮಾಡಿದ ಪ್ರಭುವೇ, ನಮ್ಮ ಸಹೋದರನನ್ನು ಮೋಕ್ಷಾನಂದಕ್ಕೆ ಸೇರಿಸಿಕೊಳ್ಳಿರಿ.
ಪ್ರಭುವೇ, ನಮ್ಮ ಮೊರೆಯನ್ನು ಆಲಿಸಿರಿ.
ನಿಮ್ಮ ಶರೀರ ಮತ್ತು ರಕ್ತದಿಂದ ಪೋಷಿತನಾದ ಈತನು ನಿಮ್ಮ ಸ್ವರ್ಗೀಯ ಔತಣದಲ್ಲಿ ಪಾಲುಗೊಳ್ಳುವಂತೆ ಮಾಡಿರಿ.
ಪ್ರಭುವೇ, ನಮ್ಮ ಮೊರೆಯನ್ನು ಆಲಿಸಿರಿ.
ನಮ್ಮ ಸಹೋದರನ ಮರಣದ ನಿಮಿತ್ತ ದುಃಖಿಸುತ್ತಿರುವ ನಮ್ಮನ್ನು ಸಂತೈಸಿರಿ. ನಮ್ಮ ವಿಶ್ವಾಸವೇ ನಮಗೆ ಉಪಶಮನವಾಗಿಯೂ ನಿತ್ಯ ಜೀವದ ನಂಬಿಕೆಯಾಗಿಯೂ ಇರುವಂತೆ ಮಾಡಿರಿ.
ಪ್ರಭುವೇ, ನಮ್ಮ ಮೊರೆಯನ್ನು ಆಲಿಸಿರಿ.
ತಂದೆಯೇ, ನಿಮ್ಮ ಕಟ್ಟಳೆಗೆ ವಿರೋಧವಾಗಿ ನಡೆದಾಗ ನಮ್ಮನ್ನು ನ್ಯಾಯಬದ್ಧವಾದ ದಂಡನೆಗೆ ಗುರಿ ಮಾಡಿದಿರಿ. ಪಶ್ಚಾತ್ತಾಪದ ಮೂಲಕ ನಾವು ಪುನಃ ಜೀವ ಪಡೆಯುವಂತೆ ಕಲಿಸಿದಿರಿ. ಪಿತಾಮಹ ಅಬ್ರಹಾಮರಿಗೆ ವಾಗ್ದಾನ ನಾಡಿನಲ್ಲಿ ವಿಶ್ರಾಂತಿಯ ಸ್ಥಳವನ್ನು ಕೊಟ್ಟಿರಿ. ಅರಿಮಥೆಯದ ಜೋಸೇಫನು ತನಗಾಗಿ ಸಿದ್ಧಪಡಿಸಿದ್ದ ಸಮಾಧಿಯಲ್ಲಿ ಯೇಸು ಸ್ವಾಮಿಯನ್ನು ಭೂಸ್ಥಾಪನೆ ಮಾಡುವಂತೆ ಪ್ರೇರೇಪಿಸಿದಿರಿ. ನಮ್ಮ ಸಹೋದರ ಯಾಜಕ ಅಂತೋನಿ ಪೀಟರ್ ಅವರಿಗಾಗಿ ಸಿದ್ಧಪಡಿಸಿರುವ ಈ ಸಮಾಧಿಯನ್ನು ವೀಕ್ಷಿಸಿ ಆಶೀರ್ವದಿಸುವಂತೆ ಪಶ್ಚಾತ್ತಾಪದಿಂದಲೂ ದೈನ್ಯತೆಯಿಂದಲೂ ನಿಮ್ಮನ್ನು ಬಿನ್ನವಿಸುತ್ತೇವೆ. ಈತನ ದೇಹವು ಭೂಮಿಯನ್ನು ಸೇರುವಂತೆ ಆತ್ಮವು ಸ್ವರ್ಗವನ್ನು ಪ್ರವೇಶಿಸಲಿ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. NamoMariya, ಕೃಪಾಪೂರ್ಣೆಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೆನ್. ಪಿತನಿಗೂ ಸುತನಿಗೂ ಪವಿತ್ರಾತ್ಮನಿಗೂ ಮಹಿಮೆಯಾಗಲಿ.
ಪ್ರಭುವೇ, ಈ ನಮ್ಮ ಸಹೋದರ ಯಾಜಕ ಅಂತೋನಿ ಸ್ವಾಮಿ, ಅಂತೋನಿ ಪೀಟರ್ ಇವರಿಗಾಗಿ ನಾವು ಮಾಡುವ ಪ್ರಾರ್ಥನೆಯನ್ನು ಆಲಿಸಿರಿ. ಇವರು ಯಾವಾಗಲೂ ನಿಮ್ಮ ಚಿತ್ತವನ್ನು ನೆರವೇರಿಸಲು ಅಪೇಕ್ಷಿಸಿದ್ದರಿಂದ ಇವರ ತಪ್ಪುಗಳನ್ನು ಲಕ್ಷಿಸದೆ ದಯೆಯಿಂದ ಕ್ಷಮೆಯನ್ನು ನೀಡಿರಿ. ನಿಮ್ಮ ಕುಮಾರ ಯೇಸು ಕ್ರಿಸ್ತರಲ್ಲಿ ಇಟ್ಟ ವಿಶ್ವಾಸವು ಈತನನ್ನು ನಿಮ್ಮ ಎಲ್ಲ ಭಕ್ತರೊಂದಿಗೆ ಒಂದುಗೂಡಿಸಿತ್ತು. ಈಗ ಕರುಣೆಯಿಂದ ಇವರನ್ನು ದೂತ ಸಂತರ ಅನ್ಯೋನ್ಯತೆಯಲ್ಲಿ ಒಂದುಗೂಡಿಸಿರಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪ್ರಭುವೇ, ಇವರಿಗೆ ನಿತ್ಯ ವಿಶ್ರಾಂತಿಯನ್ನು ದಯಪಾಲಿಸಿರಿ.
ನಿತ್ಯ ಜ್ಯೋತಿಯು ಅವರ ಮೇಲೆ ಪ್ರಕಾಶಿಸಲಿ.
ಸರ್ವಶಕ್ತ ದೇವರಾದ ಪಿತ ಮತ್ತು ಸುತ ಮತ್ತು ಪವಿತ್ರಾತ್ಮರು ಆಶೀರ್ವದಿಸಿ ಸದಾ ಕಾಲವೂ ನಿಮ್ಮನ್ನು ಕಾಪಾಡಲಿ.
ನಾ ಕಂಡೆ ಶಿಲುಬೆಯ ರಕ್ತದಿ ರಕ್ಷಕರ ನನ್ನತ್ತ ನೋಡುತ್ತಿದ್ದ ನೋವಿನ ವರಪುತ್ರರ, ನಿನಗಾಗಿ ತಾನೇ ಈ ನಿಂದೆ ನೋವು, ನಿನ್ನಿಂದ ತಾನೇ ಈ ಘೋರ ಸಾವು, ಇದಕ್ಕಿಂತ ನೀಡಲೇನು ಎನ್ನುವ ಶ್ರೀ ಯೇಸುವ, ಎನ್ನುವ ಶ್ರೀ ಯೇಸುವ. ಮಗುವಾಗಿ ನಾ ಬಂದೆ ಧರೆಗೆ, ಮರದಂತೆ ನೆರಳಾದೆ ನಿನಗೆ, ಮಾನವಗೆ ನಾ ಜೀವ ಕೊಡಲು ಮರವೇರಿ ಬಲಿಯಾದೆ ಕೊನೆಗೆ, ಕೊನೆಯುಸಿರಗಳಿಗೆಯಲ್ಲೂ ನಿನಗಾಗಿ ನಾ ಬೇಡಿದೆ, ನಿನ್ನನ್ನು ಕಾಪಾಡಿದೆ. ನಾ ಕಂಡೆ ಶಿಲುಬೆಯಲಿ ರಕ್ತದಿ ರಕ್ಷಕರ, ನನ್ನತ್ತ ನೋಡುತ್ತಿದ್ದ ನೋವಿನ ವರಪುತ್ರರ, ನಿನಗಾಗಿ ತಾನೇ ಈ ನಿಂದೆ ನೋವು, ನಿನ್ನಿಂದ ತಾನೇ ಈ ಘೋರ ಸಾವು, ಇದಕ್ಕಿಂತ ನೀಡಲೇನು ಎನ್ನುವ ಶ್ರೀ ಯೇಸುವ, ಎನ್ನುವ ಶ್ರೀ ಯೇಸುವ. ಮರೆತೆನ್ನ ನೀ ದೂರ ಸರಿದೆ, ಸರಿಯಲ್ಲ ಬಾಯೆಂದು ಕರೆದೆ, ಬಂದೆನ್ನ ಹಿಂಬಾಲಿಸೆಂದೇ, ಬೇಡೆಂದು ನೀ ಹಾದಿ ತೊರೆದೆ, ಎಡಬಿಡದೆ ಮುನ್ನಡೆದು ಅಲೆದಾಡಿ ಕೂಗಾಡಿದೆ, ನಿನಗಾಗಿ ಹಸು ನೀಗಿದೆ. ನಾ ಕಂಡೆ ಶಿಲುಬೆಯಲಿ ರಕ್ತದಿ ರಕ್ಷಕರ, ನನ್ನತ್ತ ನೋಡುತ್ತಿದ್ದ ನೋವಿನ ವರಪುತ್ರರ. ನಿನಗಾಗಿ ತಾನೇ ಈ ನಿಂದೆ ನೋವು, ನಿನ್ನಿಂದ ತಾನೇ ಈ ಘೋರ ಸಾವು, ಇದಕ್ಕಿಂತ ನೀಡಲೇನು ಎನ್ನುವ ಶ್ರೀಯೇಸುವ, ಎನ್ನುವ ಶ್ರೀಯೇಸುವ, ಎನ್ನುವ ಶ್ರೀಯೇಸುವ, ಎನ್ನುವ ಶ್ರೀಯೇಸುವ.
ಯಾರಿಹರು ಎನಗೆ ಆಸರೆಗೆ ನಿನ್ನ ಬಿಟ್ಟರೆ ಬಾಳೆಲ್ಲ ಶೂನ್ಯವೇ, ಬಾಳೆಲ್ಲ ಶೂನ್ಯವೇ. ಯಾರಿಹರು ಎನಗೆ ಆಸರೆಗೆ ನಿನ್ನ ಬಿಟ್ಟರೆ ಬಾಳೆಲ್ಲ ಶೂನ್ಯವೇ, ಬಾಳೆಲ್ಲ ಶೂನ್ಯವೇ. ಜೀವನವೆಂಬ ಈ ಯಾತ್ರೆ ಒಂದು ಘಳಿಗೆಯ ಕನಸಿನಂತೆ. ಜೀವನವೆಂಬ ಈ ಯಾತ್ರೆ ಒಂದು ಘಳಿಗೆಯ ಕನಸಿನಂತೆ. ನಿನ್ನ ಸನಿಹದ ಭಾಗ್ಯ ಬಹು ಸ್ತುತ್ಯಾರ್ಹವು ಎನಗೆ.
ಯಾರಿಹರು ಎನಗೆ ಆಸರೆಗೆ ನಿನ್ನ ಬಿಟ್ಟರೆ ಬಾಳೆಲ್ಲ ಶೂನ್ಯವೇ, ಬಾಳೆಲ್ಲ ಶೂನ್ಯವೇ. ಜೀವವೀಯುವ ವಾರ್ತೆ ಪ್ರಭು ನಿನ್ನಯ ಬಳಿಯಲ್ಲಿದೆ. ಜೀವವೀಯುವ ವಾರ್ತೆ ಪ್ರಭು ನಿನ್ನಯ ಬಳಿಯಲ್ಲಿದೆ. ಶಾಂತಿ ಪ್ರೀತಿಯ ನಿರುತ ನಾನಿನ್ನಿಂದಲೇ ಪಡೆದೆ. ಯಾರಿಹರು ಎನಗೆ ಆಸರೆಗೆ ನಿನ್ನ ಬಿಟ್ಟರೆ ಬಾಳೆಲ್ಲ ಶೂನ್ಯವೇ, ಬಾಳೆಲ್ಲ ಶೂನ್ಯವೇ. ಆ ಆ ಆ. ಮಾರ್ಗ ಸತ್ಯವು ನೀನೇ, ಬೆಳಕೆನ್ನಯ ಇಹ ಬಾಳಿಗೆ. ಮಾರ್ಗ ಸತ್ಯವು ನೀನೇ, ಬೆಳಕೆನ್ನಯ ಇಹ ಬಾಳಿಗೆ. ನಿನ್ನ ಬೆಳಕಲಿ ನಡೆಯೇ ಸ್ವರ್ಗ ಸೇರುವೆನ ಕೊನೆಗೆ. ಯಾರಿಹರು ಎನಗೆ ಆಸರೆಗೆ ನಿನ್ನ ಬಿಟ್ಟರೆ ಬಾಳೆಲ್ಲ ಶೂನ್ಯವೇ.